ರಾಜ್ಯ ಕಾಂಗ್ರೆಸ್ನಲ್ಲಿ ಅಧ್ಯಕ್ಷ ಹುದ್ದೆಗೆ ಜಟಾಪಟಿ ಜೋರಾಗಿ ನಡೀತಾ ಇದೆ. ವಾರ್ನಿಂಗ್ ನಡುವೆಯೂ ಕೂಡ ವರಿಷ್ಠರ ವಿರುದ್ಧವೇ ನಾಯಕರುಗಳು ಸಿಡಿದೆದ್ದು ಬಿಟ್ಟಿದ್ದಾರೆ. ಮುಜುಗರಕ್ಕೆ ಮುಜುಗರಕ್ಕೆ ಒಳಗಾದ ಕಾಂಗ್ರೆಸ್ನ ಹೈಕಮಾಂಡ್ ಇದರಿಂದ ಇಂದು ಸಭೆ ನಡೆಸಿ ಎಲ್ಲದಕ್ಕೂ ಬ್ರೇಕ್ ಹಾಕ್ತಾರ surjewala ಅನ್ನುವಂಥ ಪ್ರಶ್ನೆ ಇದೆ. ಇವತ್ತು ಬೆಳಗಾವಿ ಕಾರ್ಯಕ್ರಮ ಸಿದ್ಧತೆಗೆ surjewala ಆಗಮಿಸ್ತಾ ಇದ್ದಾರೆ. ಇಂದು ನಾಳೆ ಸಿದ್ಧತೆ ಕುರಿತಂತೆ ಸಚಿವರು, ಶಾಸಕರು, ಪದಾಧಿಕಾರಿಗಳು ಸಭೆ ನಡೆಸಿದ್ದಾರೆ. ಇದೇ ವೇಳೆ ಹಿರಿಯ ನಾಯಕರ ಜೊತೆ ಪ್ರತ್ಯೇಕ ಸಭೆ ನಡೆಸುವಂತ ಸಾಧ್ಯತೆ ಕೂಡ ಇದೆ. ಈ ವೇಳೆ ಹಿರಿಯರನ್ನ ಮನವೊಲಿಸಲಿರುವಂತಹ ರಾಜ್ಯ ಉಸ್ತುವಾರಿ ವಿವಾದಾತ್ಮಕ ಹೇಳಿಕೆ ನೀಡಿ ಪಕ್ಷಕ್ಕೆ ಹಾನಿ ಮಾಡದಂತೆ ಮನವಿ ಮಾಡಿಕೊಳ್ಳುವಂತ ಸಾಧ್ಯತೆ ಕೂಡ ಇದೆ. ಇದಕ್ಕೂ ಬಗ್ದೇ ಇದ್ರೆ ವರಿಷ್ಠರಿಗೆ ನೇರ ವರದಿಯನ್ನ ನೀಡ್ತಾರೆ surjewala ಅನ್ನೋದನ್ನ ಕೂಡ ಹೇಳಲಾಗ್ತಾ ಇದೆ. ನೋಡಿ, ರಾಜ್ಯ ಕಾಂಗ್ರೆಸ್ನಲ್ಲಿ ಸಾಕಷ್ಟು ರೀತಿಯಾದಂಥ ಕೋಲಾಹಲ ಎಬ್ತಾ ಇದೆ. ಕಾರಣ ಅದು ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಆಗಬೇಕು ಮತ್ತು ದಲಿತ ನಾಯಕರುಗಳ ಮೀಟಿಂಗು, ಈ ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಈಗ ಆಲ್ರೆಡಿ ರಾಜ್ಯಕ್ಕೆ ಬಂದಿದ್ದಂಥ surjewala ಎಲ್ಲರನ್ನೂ ಕೂರಿಸ್ಕೊಂಡು ಒಂದು ಬುದ್ಧಿ ಮಾತು ಹೇಳಿ ಹೋಗಿದ್ರು. ನೋಡಿ, ಈ ಥರ ಎಲ್ಲ ಮಾಡಬೇಡಿ, ಇದರಿಂದ ಪಕ್ಷಕ್ಕೆ ಡ್ಯಾಮೇಜ್ ಆಗತ್ತೆ, ನಿಮ್ಗೆ ಏನೇ ಕಷ್ಟಗಳಿದ್ರು ಇಷ್ಟಗಳಿದ್ರು ಹೈಕಮಾಂಡ್ ನಾಯಕರ ಜೊತೆಗೆ ಮಾತಾಡಿ ಅದನ್ನು ಹೊರತುಪಡಿಸಿ ಮಾಧ್ಯಮಗಳ ಮುಂದೆ ಹೋಗಿ ನಿಮ್ಮ ಸಮಸ್ಯೆಗಳನ್ನು ಹೇಳ್ಕೊಂಡು ಅದನ್ನು ದೊಡ್ಡದಾಗಿ ಮಾಡಬೇಡಿ, ಪಕ್ಷಕ್ಕೆ ಮುಜುಗರ ತರುವಂಥ ಕೆಲಸವನ್ನ ಮಾಡಬೇಡಿ ಅಂತ. ಆದರೆ ಅದ್ಯಾಕೋ ಗೊತ್ತಿಲ್ಲ, ಕಾಂಗ್ರೆಸ್ನಲ್ಲಿರುವಂಥ ಕೆಲವು ನಾಯಕರು ವರಿಷ್ಠರಿಗೆ ಸಡ್ಡು ಹೊಡೆದು ನಿಂತಿದ್ದಾರೆ. ನಾವಿರೋದೇ ಹಿಂಗೆ, ನಾವು ಮಾಡೋದೇ ಹಿಂಗೆ, ನೀವೇನು ಬೇಕಾದರೂ ಮಾಡಿ ಅಂತ. ಇದು ಕಾಂಗ್ರೆಸ್ಗೆ ತೀವ್ರ ರೀತಿಯಾದಂಥ ಮುಜುಗರವನ್ನು ತಂದೊಡ್ತಾ ಇದೆ. ಆದಷ್ಟು ಬೇಗ ಇದೆಲ್ಲದಕ್ಕೂ ಕಡಿವಾಣ ಹಾಕಲೇಬೇಕಾದಂಥ ಅನಿವಾರ್ಯತೆ ಇದೆ. ಇದನ್ನು ಇಲ್ಲೇ ಬಿಟ್ಟರೆ ಮತ್ತಷ್ಟು ಜಾಸ್ತಿ ಆಗೋ ಸಾಧ್ಯತೆ ಇದೆ. ಈ ಕಾರಣಕ್ಕಾಗಿ ಇವತ್ತು ಮತ್ತೊಂದು ಮೀಟಿಂಗನ್ನು ಇಟ್ಕೊಳ್ಳಲಾಗಿದೆ. surjewala ಇವತ್ತೂ ಕೂಡ ಹೀಗೆಲ್ಲ ಮಾಡಬೇಡಿ ಅಂತ ಮನವಿ ಮಾಡ್ಕೊಳ್ಳೋ ಸಾಧ್ಯತೆ ಇದೆ, ಬುದ್ಧಿ ಹೇಳೋ ಸಾಧ್ಯತೆ ಇದೆ, ಮಾಧ್ಯಮಗಳ ಮುಂದೆ ನಾಲಿಗೆ ಹರಿಬಿಡಬೇಡಿ ಅಂತ ಹೇಳುವ ಸಾಧ್ಯತೆ ಇದೆ. ಅವರವ್ರ ಕಷ್ಟಗಳಿಗೇನಿದೆ, ಡಿಮ್ಯಾಂಡ್ಗಳಿಗೇನಿದೆ, ಆರೋಪಗಳಿಗೇನಿದೆ ಎಲ್ಲವನ್ನ ಕೇಳಿ ಒಂದು ಲೆಕ್ಕದಲ್ಲಿ ಬಗೆಹರಿಸುವಂಥ ಪ್ರಯತ್ನವನ್ನು ಪಡುವಂಥ ಸಾಧ್ಯತೆ ಇದೆ. ಅದಕ್ಕೂ ಒಪ್ಪದೇ ಇದ್ರೆ, ಈ ಅಸಮಾಧಾನ ಅನ್ನೋದು ಶಮನವೇ ಆಗಲಿಲ್ಲ ಅಂತ ಹೇಳಿದ್ರೆ ನೇರವಾಗಿ ರಾಜ್ಯ ಕಾಂಗ್ರೆಸ್ನಲ್ಲಿ ಕರ್ನಾಟಕದಲ್ಲಿ ಏನೇನು ಸಮಸ್ಯೆ ಇದೆ, ಯಾರ್ಯಾರಿಗೆ ಸಮಸ್ಯೆ ಇದೆ, ಯಾವ್ಯಾವ ಕಾರಣಕ್ಕೆ ಸಮಸ್ಯೆ ಇದೆ, ಇಲ್ಲಿ ಏನು ಬದಲಾವಣೆ ಮಾಡಬೇಕಾಗಿದೆ, ಇದೆಲ್ಲವನ್ನ ಹೈಕಮಾಂಡ್ ನಾಯಕರಿಗೆ ವರದಿ ಒಪ್ಪಿಸಲಿದ್ದಾರೆ surjewala ಅನ್ನೋದು ಗೊತ್ತಾಗ್ತಾ ಇದೆ. ಸೊ ಹೈಕಮಾಂಡ್ ನಾಯಕರು ಅದಾದ ನಂತರ ಏನು ತೀರ್ಮಾನ ಕೈಗೊಳ್ತಾರೆ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ನೋಡಿ, ಈಗ ಅಸಮಾಧಾನ ಅಥವಾ ಬೇಸರ ಅಥವಾ ಹೈಕಮಾಂಡ್ ನಾಯಕರಿಗೆ ಸಡ್ಡು ಹೊಡೆದು ಸ್ಟೇಟ್ಮೆಂಟ್ ಕೊಡ್ತಾ ಇರೋದು ಯಾರು? ಎಲ್ಲರೂ ಕೂಡ ಹಿರಿಯ ನಾಯಕರು, ಪ್ರಭಾವಿ ನಾಯಕರು, ಅನುಭವಿ ನಾಯಕರು, ಪಕ್ಷದಲ್ಲಿ ಜವಾಬ್ದಾರಿಯುತ ಸ್ಥಾನದಲ್ಲಿ ಇದ್ದಂಥ ನಾಯಕರುಗಳು. ಗೃಹ ಸಚಿವರು parameshwar ಅವರು ಡ್ಯಾಮೇಜ್ ಆಗುತ್ತೆ ಪಕ್ಷಕ್ಕೆ ಅಂತ ತುಂಬಾ ಚೆನ್ನಾಗಿ ಗೊತ್ತಿದೆ, ಹಿರಿಯರು ಇದ್ದಾರೆ, ಅನುಭವಿಯೂ ಇದ್ದಾರೆ. ತಮ್ಮ ಸ್ಥಾನ, ತಮ್ಮ ವಯಸ್ಸು ಇದೆಲ್ಲವನ್ನ ನೋಡಿಕೊಂಡು ಪಕ್ಷಕ್ಕೆ ಎಷ್ಟು ಮಟ್ಟಿಗೆ ಡ್ಯಾಮೇಜ್ ಆಗುತ್ತೆ ಅಂತ ಗೊತ್ತಿದ್ರು ಕೂಡ, ಹೈಕಮಾಂಡ್ ನಾಯಕರು ಹೇಳಿದ್ರು ಕೂಡ ಅವರಂತೂ ಸುಮ್ಮನೆ ಇಲ್ಲ. satish jarkiholi ಅವರು ಪಕ್ಷ ಸಂಘಟನೆಗೆ ಎಷ್ಟು ಮುಖ್ಯ, ಯಾವ ರೀತಿ ಸ್ಟ್ರಾಟರ್ಜಿ ಮಾಡಬೇಕು, ಹಿರಿಯ ನಾಯಕರು, ಅನುಭವಿ ನಾಯಕರು ಪಕ್ಷದಲ್ಲಿ ಇದು ಯಾವೆಲ್ಲ ರೀತಿಯಾದಂಥ ಡ್ಯಾಮೇಜ್ಗೆ ಕಾರಣ ಆಗತ್ತೆ ಗೊತ್ತಿದೆ. ಅವರೂ ಸುಮ್ಮನೆ ಆಗ್ತಿಲ್ಲ, ಹೈಕಮಾಂಡ್ ನಾಯಕರ ಮಾತು ಕೇಳ್ತಾ ಇಲ್ಲ, ರಾಜಣ್ಣನೂ ಅದೇ ಕತೆ. ಸೊ ಹಾಗಾಗಿ ಒಂದು ಆದಷ್ಟು ಬೇಗ ಕಡಿವಾಣ ಹಾಕಬೇಕಾದಂಥ ಅನಿವಾರ್ಯತೆ ಹೈಕಮಾಂಡಿಗಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವು. ಶಿವು, ಈಗ ಪ್ರಭಾವಿ ನಾಯಕರುಗಳು, ಹಿರಿಯ ನಾಯಕರುಗಳೇ ಹೈಕಮಾಂಡ್ ನಾಯಕರ ವಿರುದ್ಧ ತಿರುಗಿ ಬಿದ್ದಿರೋದು. ಮಾತಾಡಬೇಡಿ ಮಾತಾಡಬೇಡಿ ಅಂತಂದ್ರು ನಾವು ಮಾತಾಡೇ ತೀರ್ತೀವಿ ಅಂತ ಸಡ್ಡು ಹೊಡೆದಿದ್ದಾರೆ. surjewala ಅವರ ಈ ಪ್ರಯತ್ನ, ಇವತ್ತಿನ ಪ್ರಯತ್ನ ವರ್ಕೌಟ್ ಆಗುವ ಲಕ್ಷಣ ಏನಾದರೂ ಕಾಣ್ತಾ ಇದೆಯಾ ಶಿವು?
ನಿತಿ, ಈಗಾಗಲೇ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ವಿಚಾರದಲ್ಲಿ ದೊಡ್ಡ ಮಟ್ಟದ ಸದ್ದುಗದ್ದಲ ಆಗ್ತಾ ಇದೆ. ಒಂದು ಕಡೆ ಪಕ್ಷ ಸರ್ಕಾರಕ್ಕೆ ಮುಜುಗರ ಆಗಿದೆ, ಹೈಕಮಾಂಡ್ ಮಟ್ಟದಲ್ಲೂ ಕೂಡ ಇದು ದೊಡ್ಡ ಮುಜುಗರವನ್ನ ತಂದೊಡ್ಡಿದೆ. ಯಾಕೆಂದ್ರೆ ಕಾಂಗ್ರೆಸ್ ಹೈಕಮಾಂಡ್ ಬಹಳ ಸ್ಟ್ರಾಂಗ್ ಆಗಿದೆ. ಆದ್ರೆ ವಾರ್ನಿಂಗ್ ಅನ್ನ ಮಾಡಿದ್ರು ಕೂಡ, ಎಚ್ಚರಿಕೆಯನ್ನ ಪದೇ ಪದೇ ನೀಡಿದ್ರು ಕೂಡ ಕರ್ನಾಟಕದಲ್ಲಿರುವಂತಹ ಹಿರಿಯ ನಾಯಕರು ಅವರ ಮಾತನ್ನ ಕೇಳ್ತಾ ಇಲ್ಲ. ಈ ಒಂದು ಸಂದೇಶ ಪ್ರತಿಪಕ್ಷಗಳಿಗೆ ಹೋಗ್ತಾ ಇದೆ ರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತು. ಸೊ ಹಾಗಾಗಿ ಈ ರಾಜ್ಯದಲ್ಲಿ ಆಗ್ತಾ ಇರುವಂತಹ ಈ ಕಾಂಗ್ರೆಸ್ನ ಬೆಳವಣಿಗೆಗಳಿಗೆ ಕಡಿವಾಣವನ್ನ ಹಾಕ್ಬೇಕಾಗತ್ತೆ. ಈಗಾಗಲೇ ಹೈಕಮಾಂಡ್ ಮತ್ತೊಮ್ಮೆ surjewala ಅವರಿಗೆ ಕಟ್ಟುನಿಟ್ಟಿನ ಸೂಚನೆಯನ್ನ ಕೊಟ್ಟಿದೆ. ರಾಜ್ಯ ನಾಯಕರನ್ನ ಕೂರಿಸಿ ನೀವು ಪ್ರತ್ಯೇಕವಾಗಿ ಮಾತನಾಡಿಸಿ ಅವರ ಮನವೊಲಿಸ್ಬೇಕು, ಅವರ ವಿವಾದಾತ್ಮಕ ಹೇಳಿಕೆಗಳನ್ನ ನೀಡದಂತೆ ನೀವು ಕಡಿವಾಣವನ್ನ ಹಾಕ್ಬೇಕು, ನಮ್ಗೆ ವರದಿಯನ್ನ ಕೊಡ್ಬೇಕು ಅನ್ನುವಂತ ಸೂಚನೆಯನ್ನ ಕೊಟ್ಟಿದ್ದಾರೆ. ಜನವರಿ ಇಪ್ಪತ್ತೊಂದರಂದು ಬೆಳಗಾವಿಯಲ್ಲಿ ಗಾಂಧಿ ಭಾರತ್ ಕಾರ್ಯಕ್ರಮ ನಡೀತಾ ಇದೆ. ಅದರ ಒಂದು ಪೂರ್ವ ಸಿದ್ಧತೆಗಳನ್ನ ಪರಿಶೀಲನೆ ಮಾಡೋದಕ್ಕೆ ಮತ್ತೆ ಸಚಿವರು, ಶಾಸಕರು, ಪದಾಧಿಕಾರಿಗಳಿಗೆ ಹಂಚಿರುವಂತಹ ಜವಾಬ್ದಾರಿಯ ಬಗ್ಗೆ ಮತ್ತೊಮ್ಮೆ ಪರಿಶೀಲನೆಗೆ ಈಗ surjewala ಅವರು ಇವತ್ತು ಬೆಂಗಳೂರು ಬರ್ತಾ ಇದ್ದಾರೆ, ರಾಜ್ಯಕ್ಕೆ ಬರ್ತಾ ಇದ್ದಾರೆ. ಬೆಳಗಾವಿಯಲ್ಲಿ ಅವರು ಸಚಿವರು, ಶಾಸಕರು ಮತ್ತೆ ಪದಾಧಿಕಾರಿಗಳ ಸಭೆಯನ್ನು ನಡೆಸಲಿದ್ದಾರೆ ನಾಳೆ. ಹಾಗಾಗಿ surjewala ಅವರು ಇದೇ ಸಂದರ್ಭದಲ್ಲಿ ಯಾರೆಲ್ಲ ರಾಂಗ್ ಸ್ಟೇಟ್ಮೆಂಟ್ ಗಳನ್ನ ಕೊಡ್ತಾ ಇದ್ದಾರೆ, ಪಕ್ಷಕ್ಕೆ ಮುಜುಗರ ತರ್ತಾ ಇದ್ದಾರೆ, ಅವರ ಮನವೊಲಿಸುವಂತ ಒಂದು ಪ್ರಯತ್ನವನ್ನ ಮಾಡ್ತಾರೆ ಕೊನೆಯ ಬಾರಿ. ಈ ಬಾರಿಯೂ ಅವರು ಎಚ್ಚೆತ್ಕೊಳ್ಳದೆ ಹೋದ್ರೆ ಅನಿವಾರ್ಯವಾಗಿ ಅವರು ಸಚಿವರ ವಿರುದ್ಧವಾಗಿ ಕ್ರಮಕ್ಕೆ ಆ ಶಿಫಾರಸನ್ನ ಹೈಕಮಾಂಡ್ಗೆ ಸಲ್ಲಿಕೆ ಮಾಡಲಿದ್ದಾರೆ. ಹೈಕಮಾಂಡ್ ನಂತರದಲ್ಲಿ ಇವರ ವಿರುದ್ಧವಾಗಿ ಕ್ರಮವನ್ನ ಜರುಗಿಸುವಂತ ಒಂದು ನಿರ್ಧಾರವನ್ನ ತೆಗೆದುಕೊಳ್ಳಬಹುದು. ಮೊದಲಿಗೆ ನೋಟಿಸ್ ಅನ್ನ ಜಾರಿ ಮಾಡ್ಲಾಗತ್ತೆ. ಯಾಕಂದ್ರೆ ಇಲ್ಲಿ ಅವರಿಗೆ ನೋಟಿಸ್ ಕೊಟ್ಟಿಲ್ಲ. ನೋಟಿಸ್ ಕೊಟ್ಟಿದ್ದೆ ಆದ್ರೆ ಅದು ದೊಡ್ಡ ಮಟ್ಟದ ಒಂದು ಸಂಚಲನಕ್ಕೆ ಕಾರಣ ಆಗತ್ತೆ. ಹಾಗಾಗಿ ಆ ನೋಟಿಸ್ಗೆ ಇವರು ವಿವರಣೆಯನ್ನ ಕೊಡ್ಬೇಕಾಗತ್ತೆ. ಯಾವ ಕಾರಣಕ್ಕೆ ಈ ರೀತಿಯಾದಂತ ಹೇಳಿಕೆಗಳನ್ನ ಕೊಡ್ತಾ ಇದ್ರಿ, ಪಕ್ಷಕ್ಕೆ ಮುಜುಗರವನ್ನ ತರ್ತಾ ಇದ್ರಿ, ಸರ್ಕಾರಕ್ಕೆ ಕೆಟ್ಟ ಹೆಸರನ್ನ ತರ್ತಾ ಇದೀರಿ ಅನ್ನುವಂತ ಒಂದು ಪ್ರಶ್ನೆಗಳನ್ನ ಹಾಕಿ ನೋಟಿಸ್ ಅನ್ನ ಇಶ್ಯೂ ಮಾಡತ್ತೆ. ಅದಕ್ಕೆ ಇವರು ಯಾವ ರೀತಿಯಾದಂತ ಉತ್ತರವನ್ನ ಕೊಡ್ತಾರೆ, ನಂತರದಲ್ಲಿ ಇವರ ವಿರುದ್ಧವಾಗಿ ಶಿಸ್ತು ಕ್ರಮಗಳನ್ನ ತೆಗೆದುಕೊಳ್ಳುವಂತ ಸಾಧ್ಯತೆಗಳಿದೆ. ಯಾಕಂದ್ರೆ ಕ್ರಮ ಆಗ್ಬೇಕಾಗತ್ತೆ. ಆ ಹಿರಿಯ ನಾಯಕರಾಗಿರೋದ್ರಿಂದ ಸಹಜವಾಗಿ ಬೇರೆಯವರು ಕೂಡ ಇವರ ಸ್ಟೇಟ್ಮೆಂಟ್ ಗಳನ್ನು ನೋಡಿ ಬೇರೆಯವರು ಕೂಡ ಮಾತನಾಡೋದಕ್ಕೆ ಹೊರಡ್ತಾರೆ. ಅದು ಪಕ್ಷಕ್ಕೆ ಮತ್ತಷ್ಟು ಹಿನ್ನಡೆಯನ್ನ ತರುತ್ತೆ. ಈಗ ಬಿಜೆಪಿ ವಿರುದ್ಧವಾಗಿ ಅವರು ಮಾತನಾಡುವಂತವ್ರು ಭಿನ್ನಮತ ಇದೆ, ನಿಮ್ಮ ಮನೆ ಸರಿಪಡಿಸ್ಕೊಳ್ಳಿ ಅಂತ ಬುದ್ಧಿ ಹೇಳುವಂತ ಕಾಂಗ್ರೆಸ್ ನಾಯಕರು ಈಗ ತಮ್ಮ ಮನೆಯಲ್ಲೇ ಈ ರೀತಿಯಾದಂತ ಪರಿಸ್ಥಿತಿ ನಿರ್ಮಾಣ ಆದ್ರೆ ಮತ್ತೆ ಹೇಳೋ ಬಿಜೆಪಿ ಅವರಿಗೆ ಹೇಳುವಂತ ನೈತಿಕತೆ ಎಲ್ಲಿ ಬರುತ್ತೆ? ಸೊ ಹಾಗಾಗಿ ಇಲ್ಲಿ ಹೈಕಮಾಂಡ್ ಕಟ್ಟುನಿಟ್ಟಿನ ನಿರ್ಧಾರವನ್ನ ತೆಗೆದುಕೊಳ್ಬೇಕಾಗತ್ತೆ. ಆದ್ರೆ ಈ ನಾಯಕರು ಎಷ್ಟರ ಮಟ್ಟಿಗೆ ಅದನ್ನ ಪಾಲನೆ ಮಾಡ್ತಾರೆ ಅನ್ನುವಂತ ಪ್ರಶ್ನೆ ಕೂಡ ಇದೆ. ಯಾಕಂದ್ರೆ ಎಲ್ಲರೂ ಕೂಡ ಎರಡು ಮೂರು ದಶಕಗಳ ಕಾಲ ಆ ಕಾಂಗ್ರೆಸ್ ಪಕ್ಷದಲ್ಲೇ ಇರೋದ್ರಿಂದ, ಆ ಪಕ್ಷವನ್ನ ಕಟ್ಟಿರೋದ್ರಿಂದ, ಜೊತೆಗೆ ಹಲವು ಹುದ್ದೆಗಳನ್ನು ನಿಭಾಯಿಸಿರೋದ್ರಿಂದ ಸಹಜವಾಗಿ ಅವರಲ್ಲೂ ಕೂಡ ಹಿರಿತನ ಇದೆ. ಜೊತೆಗೆ ಪಕ್ಷಕ್ಕೆ ಅನಿವಾರ್ಯ ಕೂಡ ಇದ್ದಾರೆ. ಅವರನ್ನ ಹೊರತುಪಡಿಸಿ ಮತ್ತೆ ಪಕ್ಷವನ್ನ ಕಟ್ತೇವೆ ಅಂದ್ರೆ ಬಹಳ ಕಷ್ಟದ ಕೆಲಸ. ಯಾಕಂದ್ರೆ ಒಂದೊಂದು ಸಮುದಾಯಕ್ಕೂ ಕೂಡ ಅವರು ಪ್ರಭಾವಿಯಾಗಿರುವಂತ ಸಚಿವರು, ಒಕ್ಕ ದಲಿತ ಸಮುದಾಯ, ಎಸ್ ಟಿ ಸಮುದಾಯ, ಹಾಗೆ ಒ ಬಿ ಸಿ ಸಮುದಾಯಗಳಿಗೆ ಅವರು ಪ್ರಭಾವಿ ನಾಯಕರಾಗಿರುವಂತವ್ರು. ಆ ಸಮುದಾಯದ ಕೆಂಗಣ್ಣಿಗೆ ಗುರಿಯಾಗ್ಬೇಕಾಗತ್ತೆ. ಹಾಗಾಗಿ ಇಲ್ಲಿ ನಾಜೂಕಿನಿಂದಲೇ ಈ ಸಮಸ್ಯೆಯನ್ನ ಪರಿಹರಿಸುವಂತ ಒಂದು ಕೆಲಸವನ್ನ ಹೈಕಮಾಂಡ್ ಮಾಡ್ಬೇಕಾಗತ್ತೆ ನೀತಿ.
ಓಕೆ, thank you Shivu ತಮ್ಮೆಲ್ಲ ಡೀಟೇಲ್ಸ್ಗಾಗಿ.